ಹಾಗೆ ಪಕ್ಕ ನಿಂತ್ಕೊಳ್ಳಿ ಸರ್, ಪಕ್ಕ.
ಹಿಂದೆ ಹಿಂದೆ ಬಂದ್ಬಿಡಿ.
ನಾನೇ ಮಾತಾಡ್ತೀನಿ.
ಇಂಟ್ರೊಡಕ್ಷನ್.
ಓಕೆ, ನಮಸ್ತೆ. ನನ್ನ ಹೆಸರು ಶೈಲೇಶ್ ಕದ್ರಿ ಅಂತ ಹೇಳಿ. ಕಾಂತಾರದಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ. ಇದಕ್ಕಿಂತ ಮುಂಚೆನೂ ಅಫ್ಕೋರ್ಸ್ ಇದೊಂದು 7 ವರ್ಷದಿಂದ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದಿರೋದು. ಕಾಂತಾರದಲ್ಲಿ ಒಂದೊಂದು ಅವಕಾಶ ಸಿಕ್ತು, ಭಾರಿ ಖುಷಿ. ಆ ಅನುಭವ ಅನುಭವಿಸಿಯೇ ಹೇಳಬೇಕು, ಅದನ್ನ ಹಾಗೆ ಹೇಳೋಕ್ಕಾಗೋದಿಲ್ಲ. ತುಂಬ ಗೌರವವಾಗಿ ನೋಡಿಕೊಂಡ್ರು, ಯಾವ ರೀತಿಯ ತೊಂದರೆ ಆಗದೆ ಇರಂಗೆ ನೋಡಿಕೊಂಡ್ರು. ತೊಂದರೆ ಇದ್ದರೂ ಅಲ್ಲೇ ತಕ್ಷಣ ಸರಿಪಡಿಸ್ತಾ ಇದ್ರು. ಯಾವತ್ತೂ ಮನಸ್ಸಿಗೆ ಬೇಜಾರು ಅನ್ನೋದು ಮಾಡಿಸ್ಲಿಲ್ಲ. ಆದ್ದರಿಂದ ಕಾಂತಾರ ಟೀಮ್ಗೆ ಒಂದು ಯಶಸ್ಸು ಸಿಕ್ಕಿದೆ. ಹೀಗೇನೆ ಬೆಳೀತಾ ಹೋಗಲಿ ಯಶಸ್ಸು. ಮತ್ತು ಕಾಂತಾರ ತಂಡಕ್ಕೆ ಮತ್ತು ಅವರ ಕುಟುಂಬದವರಿಗೆ ಎಲ್ಲರಿಗೂ, ಕಾಂತಾರ ಟೀಮ್ನವ್ರಿಗೆಲ್ಲರಿಗೂ ಶುಭ ಹಾರೈಕೆ ನಂದು. ನಮಸ್ತೆ.
ಯಾವ ಪಾತ್ರ ಮಾಡಿದ್ರಿ ಸರ್ ಫಿಲಮಲ್ಲಿ?
ನಾನು ಅದರಲ್ಲಿ ಕಡಪದವರ ಒಂದು ಗುಂಪಿದೆಯಲ್ಲ, ಕಾಂತಾರಕ್ಕೆ ಮೊದಲು ಬರೋದು ನಾನೇ. ಅಂದರೆ ನಾನು, ನನ್ನ ಮಗ, ನನ್ನ ಸೊಸೆ, ನಾವೆಲ್ಲ ಕಾಂತಾರಕ್ಕೆ ಎಂಟ್ರ್ ಆಗ್ತೀವಿ ಮತ್ತು ನಮ್ಮ ಗ್ರೂಪು. ಅದರಲ್ಲಿ ನಾನು ಅಲ್ಲಿ ಮಾಟ ಮಂತ್ರ ಎಲ್ಲ ಮಾಡೋದಕ್ಕೆ ಶುರು ಮಾಡ್ತೀನಿ. ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ಆಮೇಲೆ ಅಲ್ಲಿ ಒಂದು ಹುಲಿ ಬಂದ್ಬಿಟ್ಟು ನನ್ನ ಸಾಯಿಸ್ಬಿಡುತ್ತೆ. ಇವ್ರನ್ನ ವಂಶದವ್ರನ್ನೆಲ್ಲ ಓಡಿಸ್ತಾರೆ. ಆದರೆ ನನ್ನ ಮಗ, ಸೊಸೆ, ಮೊಮ್ಮಗ ಇವರೆಲ್ಲ ಬಂದು ನಮ್ಮ ಒಂದು ಸಮರವನ್ನು ಮುಂದುವರಿಸ್ತಾರೆ.
ಈ ಫಿಲಮ್ ರಿಷಬ್ ಶೆಟ್ಟಿ ಅವ್ರ ಸರ್ ಬಗ್ಗೆ ಹೇಳೋದಾದ್ರೆ?
ರಿಷಬ್ ಶೆಟ್ಟಿ ಅದ್ಭುತ ಮನುಷ್ಯ ಅಂತ ಹೇಳಬೇಕು. ಅವರು ಸಿಂಪ್ಲಿಸಿಟಿ, ಒಬ್ಬ ಸಾಮಾನ್ಯ ಮನುಷ್ಯ ಹಾಗೆ ಎಲ್ಲರ ಹತ್ರನೂ ನಡ್ಕೋತಾ ಇದ್ರು. ಮತ್ತು ಅವರ ಶ್ರೀಮತಿಯವರು ಅಷ್ಟೇ, ಎಲ್ಲರ ನಾ ಹೋದರೆ ಈಗ ಬಂದ್ರಿಯಾ, ಅವರ ಕುಂದಾಪುರ ಕುಂದಗನ್ನಡದಲ್ಲಿ ಈಗ ಬಂದ್ರಿಯಾ, ಚೆನ್ನಾಗಿದ್ದಾರೆ ಮನೆಯಲ್ಲೆಲ್ಲ ಅಂತ ಮಾತಾಡಿಸ್ತಾ ಇದ್ರು. ಅದು ಆ ಒಂದು ಸಂಬಂಧ, ಅದಷ್ಟೇ ಹೇಳ್ಬೇಕು.
ಕಣ್ಣು ಕಣ್ಣು.
ಸೆಟ್ಟಲ್ಲೆಲ್ಲ ಹೇಗಿದ್ರು? ಸೆಟ್ಟಲ್ಲಿ ಸೆಟ್ಟಲ್ಲೆಲ್ಲ ಯಾವ ರೀತಿ ನೋಡ್ಕೊತಿದ್ರು ನಿಮಗೆ?
ಕಣ್ಣು ಮೂಮೆಂಟಾ ಏನು ಹೇಳಿ? ಹಾಂ, ಒಂದು
ಕಲಾವಿದರ ಜೊತೆ ಯಾವ ರೀತಿ ಇರ್ತಿದ್ರು?
ದಿವಸ ನನ್ನ ಅನುಭವ ಹೇಳ್ತೀನಿ. ನಾನು ಸೆಟ್ಟಿಗೆ ಹೋದೆ, ಈ ದಿವಸ ಇವತ್ತು ನಿಮ್ಮದು ರೋಲ್ ಇಲ್ಲ, ಮೇಕಪ್ ಬೇಡ, ನಾಳೆ ಇದೆ, ಬೇಜಾರು ಮಾಡ್ಕೊಬೇಡಿ ಅಂತ ಮ್ಯಾನೇಜರ್ ಹೇಳಿದ್ರೆ, ಪರವಾಗಿಲ್ಲ ನಾನು ಸರಿ ಸೆಟ್ ನೋಡ್ಕೊಂಬರ್ತೀನಿ ಅಂತ ಹೋದೆ. ಮಾಮೂಲಿ ಟಿ ಶರ್ಟು ಜೀನ್ಸಲ್ಲಿ ನಾನು ಸೆಟ್ಗೆ ಹೋದೆ. ಶೂಟ್ ನಡೀತಾ ಇತ್ತು. ಓಕೆ, ಆಮೇಲೆ ಹುಬ್ಬು.
Super super sir.
ಲಡ್ಡು ಲೇಖನ.
ಕಾಂತಾರದಲ್ಲಿ ನೀನು ಆ್ಯಕ್ಟ್ ಮಾಡಿದ್ಯಾ, ಹೇಗನ್ನಿಸ್ತು ನಿಮಗೆ ಅನುಭವ?
ತುಂಬ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ಅವರು ಬೆಳಿಗ್ಗೆ ಬೇಗ ಎದ್ದಿಸ್ತಿದ್ರು. ಆಮೇಲೆ ನನಗೆ ನೇಚರ್ ನೋಡೋಕ್ಕೆ ತುಂಬ ಇಷ್ಟ. ನೇಚರ್, ಪ್ಯೂರ್ ನೇಚರು, ಆಮೇಲೆ ಪ್ಯೂರ್ ಗಾಳಿಗಳು ಎಲ್ಲ.
ಹಾಂ,
ಸಿನಿಮಾದಲ್ಲಿ ಆಕ್ಟ್ ಮಾಡಬೇಕು ಅಂತ ಯಾಕೆ ಏನಕ್ಕೆ ಅನಿಸ್ತು ಅಂತ?
ನನಗೆ ಅದೇ ಕಾಣ್ತೀನಿ ಅಂತ. ನಮ್ಮ ಅಪ್ಪ ಅಮ್ಮನಿಗೂ ಅದೇ ಆಸೆ. ಅಪ್ಪ ಅಮ್ಮನಿಗೆ
ಏನು ಪಾತ್ರ ಮಾಡಿದ್ಯಾ? ಏನು ಪಾತ್ರ ಮಾಡಿದ್ಯಾ ನೀನು?
ರಿಷಬ್ ಸರ್ ತಮ್ಮನ ಮಗ.
ತಮ್ಮನ ಮಗಳು
ಅದು ಫಿಲಮಲ್ಲಿ ನನ್ನ ಹೆಸರು ಚಿಂಕ್ರ ಬೇಬಿ.
ಚಿಂತ್ರಾ ಬೇಬಿ ಅಂತನಾ? ನೀನು ಆ್ಯಕ್ಟ್ ಮಾಡಬೇಕಾದ್ರೆ ನಿನ್ನ ಫೀಲಿಂಗ್ ಹೇಗಿತ್ತು?
ಫೀಲಿಂಗ್ ತುಂಬ ಇಷ್ಟ ಆಯಿತು. Rishab sir acting, Rishab sir ಜೊತೆ ಮಾಡ್ತಿದ್ದೀನಿ ಅಂತ ಹೇಳ್ಕೊಳ್ಳೋದು ತುಂಬ ಖುಷಿ ಆಯ್ತು.
ಏನ್ ನಿಂಗೆ ಏಜು?
ಎಷ್ಟು ವರ್ಷ?
ನಿಂಗೆ ಎಷ್ಟು ವರ್ಷ? 7 ವರ್ಷನಾ?
ಯಾವ ಸ್ಕೂಲು?
7 ವರ್ಷ.
ಈ ಕಡೆ ಇಲ್ಲಿ ನೋಡ್ಕೊ ಮಾತಾಡು.
ಅದಂತೂ ನನಗಂತೂ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಂತೂ ಸಕ್ಕತ್ ಅಂದ್ರೆ ಸಖತ್ತಾಗಿ ಮಾಡೋರೆ. ರಿಷಬ್ ಶೆಟ್ಟಿ ಸರ್ ಈ ಥರ ಮಾಡ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಸಖತ್ತಾಗಿದೆ ಮೂವಿ ಮಾತ್ರ. ಎಲ್ಲ ಬಂದು ನೋಡುವಂಥ ಮೂವಿ ಇದು. ತುಂಬ ಇಷ್ಟ ಆಗಿದೆ ಮೂವಿ ಮಾತ್ರ.
ತಮ್ಮ ಹೆಸರು?
ಸುಪ್ರಿಯಾ.
Thank you. ಬಂದಿದ್ದೀರಾ? ಕಾಂತಾರ ಸಿನಿಮಾ ಹೇಗಿತ್ತು?
ಸರ್, ಅದಕ್ಕೆ ವರ್ಡ್ಸ್ಗಳೇ ಸಿಗಲ್ಲ ಸರ್, ಅಷ್ಟು ಚೆನ್ನಾಗಿದೆ. ಪ್ರತಿಯೊಬ್ಬರು ನೋಡಲೇಬೇಕು. ನಮ್ಮ ಇಂಡಸ್ಟ್ರೀಲಿ ಈ ಥರ ಫಿಲಿಮ್ ಬಂದಿರೋದು ತುಂಬ ರೇರ್. ನಮ್ಮ ಕನ್ನಡ ಇಂಡಸ್ಟ್ರಿನೂ ತುಂಬ ಅದ್ಭುತವಾಗಿ ಬೆಳೆಸ್ಬೇಕು ಸರ್.
ಓಕೆ, ನಿಮಗೆ ಈ ಕಾಂತಾರ ಪಾರ್ಟ್ 2ನಲ್ಲಿ ಯಾವ ಒಂದು ಸನ್ನಿವೇಶ ಇಷ್ಟ ಆಯಿತು?
ಇದು ಪಾರ್ಟ್ 2 ಅಲ್ಲ ಸರ್, ಇದು ಆ್ಯಕ್ಚುಲಿ ಅಧ್ಯಾಯ 1.
ಓಕೆ, ಯಾವ ಯಾವ ಒಂದು ಇಷ್ಟ ಆಯಿತು? ಯಾವ ಸೀನ್ ಇಷ್ಟ ಆಯಿತು?
ಪ್ರತಿಯೊಂದು ಸೀನೂ ಪ್ಯೂರ್ ಗೂಸ್ ಬಂಪ್ಸ್.
ಓಕೆ,
ಪ್ರತಿಯೊಂದು ಸೀನೂ ಅಲ್ಟಿಮೇಟ್ ಡೈಮಂಡ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ.
ಹಾಗೆ ಈಗ ನೋಡಿರ್ಬೋದು, ಲಾಸ್ಟ್ 2 ಡೇಸಿಂದ ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಸಿನಿಮಾ ನೋಡ್ತಾ ಇದ್ದಂಗೆ ಕೆಲವೊಬ್ರು ಮೈ ಮೇಲೆ ದೈವ ಆಹ್ವಾನ ಆಗಿರೋದು ನೋಡಿದ್ದೀರಾ?
ಆ ಥರ ಏನಾದ್ರು ಫೀಲ್ ಆಗುತ್ತಾ ಸಿನಿಮಾ ನೋಡ್ಬೇಕಾದ್ರೆ?
ಸರ್ ಇಲ್ಲ, ಆಕ್ಚುಲಿ ಕೈ ಮುಗಿಬೇಕು ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ ಫಿಲಿಮ್.
ಹಾಂ,
ಬಟ್ ಏನು ಅಂದರೆ ನಾವು ಹಿಂದೂಗಳಾಗಿರೋದ್ರಿಂದ ಸರ್, ನಾವು ಹಿಂದೂಗಳು ಪೂಜೆ ಮಾಡೋದನ್ನ ತೆಗ್ದಿದ್ದಾರೆ ದೇವ್ರನ್ನ ಅಂದರೆ ತುಂಬ ಗ್ರೇಟು ಸರ್.
ಪ್ರತಿಯೊಂದು ಸೀನು.
ಯಾಕಂದರೆ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಈ ಥರ ಫಿಲಮ್ ಬಂದಿರಲಿಲ್ಲ. ಇದೇ ಥರ ಸಿನಿಮಾಗಳು ಬರಬೇಕು ಸರ್. ತುಂಬ ಚೆನ್ನಾಗಿ ಬಂದಿದೆ ಸರ್ ಸಿನಿಮಾ.
ಕಾಂತಾರ ಮಾರ್ನಿಂಗ್ ಶೋ ನೋಡ್ಕೊಂಡು ಬರ್ತಾ ಇದ್ದೀರಾ, ಏನು ಅನ್ನಿಸ್ತಾ ಇದೆ? ಕ್ಲೋಸ್ ಆಗಿ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ.
ಹಾಂ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಇಲ್ಲಿಗೆ ಕಾಂತಾರ ನೋಡ್ಲಿಕ್ಕೆ ಬರೋಂಥ ವೀಕ್ಷಕರಿಗೆ?
ಸರ್, ಇದೇ ತರ ಸರ್, ಇದೇ ರೀತಿ ಕನ್ನಡ ಸಿನಿಮಾಗಳನ್ನ ನೋಡಿ ಹೆಚ್ಚು ಹೆಚ್ಚು ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕು ಅಂತ ವಂದನ.
ತಮ್ಮ ಹೆಸರು? ನಿಮ್ಮ ಹೆಸರು? Thank you. ಸಂಜೆ ಬರುತ್ತೆ ಹೇಳಿ ಸರ್. ಆರಾಮ್ ಸರ್.
ನೀವು ಕೇಳಿ ಸರ್ ಏನಾದ್ರು.
ಇರಿ ಸರ್, ಅಲ್ಲಿ ಯಾರೋ ಮಾತಾಡ್ತಾರಲ್ಲ, ಬಿಡಿ ಬಿಡಿ, ಕೈ ಬಿಡಿ, ಆರಾಮಾಗಿರಿ ಸರ್.
ಹೇಳಿ.
ಕಾಂತಾರ ಸಿನಿಮಾ ನೋಡಿದ್ರಾ?
ಸೂಪರ್ ಆಗಿದೆ ಸರ್.
ಏನು ಅನ್ನಿಸ್ತಾ ಇದೆ ಸರ್?
ಸರ್, ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ರಿಷಬ್ ಶೆಟ್ಟಿ ಅವರು. ನಮ್ಮ ಕನ್ನಡದವರು ನಾನಾ ಭಾಷೆಗಳಲ್ಲಿ ಸುಮಾರು ಟಿವಿಗಳನ್ನೆಲ್ಲ ಮಾಡಿ ಇದೇ ರೀತಿ ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಹಾರೈಸ್ತೀನಿ. ಒಳ್ಳೆ ಮೂವಿ, ಎಲ್ಲರೂ ನೋಡಬೇಕಾಗಿರೋ ಒಂದು ಸಂದರ್ಭ ಇದೆ.
ಕಾಂತಾರ ಫಸ್ಟ್ಗೂ ಕಾಂತಾರ ಸೆಕೆಂಡ್ಗೂ ಏನು ವ್ಯತ್ಯಾಸ ಇದೆ?
ಡಿಫ್ರೆಂಟ್ ಇದೆ ಸರ್, ಡಿಫ್ರೆಂಟ್ ಇದೆ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ, ತುಂಬ ಚೆನ್ನಾಗಿದೆ.
ಡಿಫ್ರೆಂಟ್ ಇದೆಯಾ? ಡಿಫ್ರೆಂಟ್ ಇದೆ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಓಕೆ, ನಿಮಗೆ ಅದರಲ್ಲಿ ಯಾವ ಪರ್ಟಿಕ್ಯುಲರ್ ಸೀನ್ ಇಷ್ಟ ಆಯಿತು?
ಸೀನ್ ಸರ್, ಅದು ಅವ್ರಿಗೆ ದೈವ ಬರುತ್ತಲ್ಲ, ದೈವದ್ದು ಮತ್ತೆ ಸಖತ್ತು
ಹಾಂ, ಈಗ ನೀವು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಕಡೆ ವೈರಲ್ ಆಗ್ತಾ ಇದೆ. ಮೂವಿ ನೋಡಬೇಕಾದ್ರೆ ದೈವನೇ ಆಹ್ವಾನ ಆಗುವಂಥ ಸೀನ್ಗಳು ತುಂಬ ಜನ ಇದೆ, ಯಾರೋ ವಿಸಿಟರ್ಸ್ ಮೇಲೆ.
ಬಂದಿದೆ ಬಸ್.
ಆ ಥರದ ಅನುಭವ ಆ ಸೀನ್ ಬಂದಾಗ ನಿಮ್ಗೇನು ಅನ್ನಿಸ್ತು ಸರ್?
ನಮಗೂ ಮೈ ಜುಮ್ ಅನ್ಸುತ್ತೆ.
ಹಾಂ,
ಚೆನ್ನಾಗಿ ಒಳ್ಳೆ ಸೂಪರಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು.
ತಮ್ಮ ಹೆಸರು?
ಗಿರೀಶ್ ಅಂತ ಸರ್.
Thank you.
ನೋಡಿದ್ವಿ ಕಾಂತಾರ. ಇವರು ರಿಷಬ್ ಶೆಟ್ಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಏನು ಅನ್ನಿಸ್ತಾ ಇದೆ ಅಮ್ಮ ಸಿನಿಮಾ ನೋಡಿದ್ಮೇಲೆ?
ತುಂಬ ಚೆನ್ನಾಗಿದೆ.
ಒಂದು ದೈವ ಮೂವಿ ಅದು.
ದೇವ್ರ ದೈವ ಭಕ್ತಿ, ದೈವ ನಮಗೆ ತುಂಬ ಭಯ ಆಯಿತು ದೇವ್ರ ಇದ್ ನೋಡಿ.
ಹ್ಞೂ ಹ್ಞೂ ಓಕೆ, ಇಲ್ಲಿಗೆ ಬರೋಂಥ ಸಿನಿಮಾ ನೋಡೋಕೆ ಬರೋಂಥ ಪ್ರೇಕ್ಷಕ ನೀವೇನು ಹೇಳ್ತೀರಾ?
ಬನ್ನಿ, ಎಲ್ಲರೂ ಬಂದು, ತುಂಬ ಜನ ಬಂದು ನೋಡಬೇಕು. ದೈವ ಬಲನ ನೀವು ಇದು ಮಾಡ್ಕೊಬೇಕು.
ಎಲ್ಲಿಯವ್ರು ತಾವು?
ಮೈಸೂರು.
ತಮ್ಮ ಹೆಸರು?
ವನಜಾಕ್ಷಿ.
ಆಪ್ತ ಮಿತ್ರ ಆಗಿ ಆ ಥರ ಮಾತಾಡ್ತಾರೆ ಸೆಟ್ಟಲ್ಲಿ. ಆಮೇಲೆ ಏನೇ ಇದ್ರೂ ಡಿಸ್ಕಸ್ ಮಾಡ್ತಾರೆ. ಫಸ್ಟ್ ಡಿಸ್ಕಸ್ ಮಾಡಿ ನಂತರ ಈ ಶಾಟ್ ನನಗೆ ಈ ಥರ ಬೇಕು. ಒಂದು ಫಸ್ಟ್ ಕಾಂತಾರದಲ್ಲಿ ಮನೆ ಬ್ಲಾಸ್ಟಿಂಗ್ ಇತ್ತು, ಅದು ಕೂಡ ಫಸ್ಟ್ ಡಿಸ್ಕಸ್ ಮಾಡಿ ಈ ಥರ ಬೇಕು ಸರ್, ನನಗೆ ಈ ಥರ ಮಾಡ್ಕೊಡಿ, ನಮಗೆ ತುಂಬ ದೊಡ್ಡದಾಗಿ ಬ್ಲಾಸ್ಟ್ ಬೇಕು ಅಂತ ಹೇಳಿದ್ದಕ್ಕೆ ಆ ಸೀಕ್ವೆನ್ಸ್ನ ಕೂಡ ನಾನು ಮಾಡಿದೆ. ಮತ್ತೆ ರೀಸೆಂಟ್ ರಿಷಬ್ ಸರ್ ಒಂದು ರಥದಲ್ಲಿ ಬರ್ತಾರಲ್ಲ, ಆ ಟೈಮಲ್ಲಿ ಒಂದು ಅಂಗಡಿಗೆ ಹೋಗಿ ಒಂದು ಪೌಡ್ರ್ ಬ್ಲಾಸ್ಟ್ ಆಗುತ್ತೆ, ಅಂದರೆ ಅಂಗಡಿ.